ಹಲೋ ಗೈಸ್, RCBಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು rcb ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಕಮೆಂಟ್ ಕೂಡ ಮಾಡಿ. ಇನ್ನು rcb ನಿನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯ ಗೆದ್ದು, ಬಟ್ ಈ ಮೂಲಕ playoff ಗೆ ಇನ್ನೂ ನಮ್ಮ rcb ತಂಡ ರೇಸ್ನಲ್ಲಿದೆ. ಈಗಾಗಲೇ ನಮ್ಮ rcb ತಂಡ ಎಷ್ಟಪ್ಪ ಅಂದರೆ 12 ಪಂದ್ಯ ಆಡಿ 5 ಗೆದ್ದು 10 ಅಂಕ ಸಂಪಾದಿಸಿದೆ. ಹೀಗಾಗಿ ನಮ್ಮ rcb ತಂಡ ಮುಂದಿನ ಪಂದ್ಯ ಗೆಲ್ಲಲೇಬೇಕು. ಇದು ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಅಂತ ಹೇಳೋದಾದರೆ ನೋಡಬಹುದು. ಇನ್ನು rcb next match ಇರೋದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಅಂದರೆ ಅದು ಸಂಡೇ ಈ ಒಂದು ಪಂದ್ಯ ನಡೀತದೆ. ಮೇ 12ನೇ ತಾರೀಕು ಸಾಯಂಕಾಲ 7:30ಕ್ಕೆ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆದ್ದರೆ ನಾವು ಆಲ್ಮೋಸ್ಟ್ ನಮ್ಮ ತಂಡ 12 ಅಂಕ ಕಲೆ ಹಾಕಿದಂಗಾಗುತ್ತೆ. ಬಟ್ ನೆಕ್ಸ್ಟ್ ನಾವು CSK ವಿರುದ್ಧ ಕೂಡ ಗೆಲ್ಲಲೇಬೇಕು. ಹೀಗಾಗಿ ನಮ್ಮ rcb playoffಗೆ ಎಂಟ್ರಿ ಕೊಡಬೇಕಂದ್ರೆ ಈ ಎರಡೂ ಪಂದ್ಯಗಳು ಇಂಪಾರ್ಟೆಂಟ್. ಹೀಗಾಗಿ ನಾವು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಮುಂದಿನ ಪಂದ್ಯ ಆಡ್ತೀವಿ. ಇದು ಏನಪ್ಪ ಅಂದರೆ ವಿಡಿಯೋ ಅಂತ ಹೇಳ್ಬೋದು. ಹಾಗೆ ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.